ಚಳಿಗಾಲ ಶುರುವಾಗಿದೆ. ಮೈ ಕೊರೆಯುವ ಚಳಿ ಎಲ್ಲೆಡೆ ಆವರಿಸಿಕೊಂಡಿದೆ. ಹಿಮದಿಂದ ತುಂಬಿದ ಪರಿಸರದಲ್ಲಿ ಹಿಲ್ ಸ್ಟೇಷನ್ಗಳನ್ನು ನೋಡುವುದೇ ಒಂದು ಚಂದ. ಪ್ರಶಾಂತವಾದ ಕಣಿವೆಗಳು, ಸರೋವರಗಳು ಕಣ್ಣಿಗೆ ಹಬ್ಬದಂತಿರುತ್ತದೆ. ಚಳಿಗಾಲದಲ್ಲಿ ನೀವು ನೋಡಲೇಬೇಕಾದ ಭಾರತದ ಅತ್ಯುತ್ತಮ ಗಿರಿಧಾಮಗಳ ಪಟ್ಟಿ ಇಲ್ಲಿದೆ. ವಿಶ್ವ ದರ್ಜೆಯ ಸ್ಕೀಯಿಂಗ್ ಇಳಿಜಾರುಗಳು ಮತ್ತು ಹಿಮಾಲಯವನ್ನ ನೀವಿಲ್ಲಿ ಕಣ್ತುಂಬಿಕೊಳ್ಳಬಹುದು. ಮಂಜು ತುಂಬಿದ ವಾತಾವರಣ, ತಣ್ಣನೆಯ ಪರಿಸರ ಗುಲ್ಮಾರ್ಗ್ನ ವಿಶೇಷತೆಯಾಗಿದೆ. ಗುಲ್ಮಾರ್ಗ್ ಎಂದರೆ ಹೂವುಗಳ ಹುಲ್ಲುಗಾವಲು ಎಂದರ್ಥ. ಗುಲ್ಮಾರ್ಗ್ ಶ್ರೀನಗರದಿಂದ 60 ಕಿಲೋಮೀಟರ್ ದೂರದಲ್ಲಿದೆ. ಸುಂದರವಾದ ವಾಸ್ತುಶಿಲ್ಪ, ಟಾಯ್ ಟ್ರೈನ್ ಮತ್ತು ಹಿಮದಿಂದ ಆವೃತವಾದ ಪರ್ವತಗಳ ಅದ್ಭುತ ದೃಶ್ಯವನ್ನ ಹಿಮಾಚಲ ಪ್ರದೇಶದ ಶಿಮ್ಲಾದಲ್ಲಿ ನೋಡಬಹುದು. ಬ್ರಿಟಿಷ್ ಇಂಡಿಯಾದ ಬೇಸಿಗೆಯ ರಾಜಧಾನಿಯಾದ ನಂತರ ಇದು 1903ರಲ್ಲಿ ಪೂರ್ಣಗೊಂಡ ನ್ಯಾರೋ ಗೇಜ್ ಕಲ್ಮಾ ಶಿಮ್ಲಾ ರೈಲ್ವೆಯ ಟರ್ಮಿನಲ್ ಆಗಿ ಉಳಿದಿದೆ. ಇದು ಮಾಲ್, ಪಾದಚಾರಿ ಅವೆನ್ಯೂ ಮತ್ತು ಲೆಕ್ಕರ್ ಬಜಾರ್ ಅನ್ನು ಹೊಂದಿರುವ ಕರಕುಶಲ ಅಂಗಡಿಗಳಿಗೆ ಹೆಸರುವಾಸಿಯಾಗಿದೆ. ಸ್ಕೀಯಿಂಗ್, ಟ್ರೆಕ್ಕಿಂಗ್ನಂತಹ ಸಾಹಸ ಚಟುವಟಿಕೆಗಳೊಂದಿಗೆ ಮನಾಲಿ ಜನಪ್ರಿಯ ಪ್ರವಾಸಿ ತಾಣವಾಗಿದೆ. ಜೊತೆಗೆ ಸುಂದರವಾದ ದೇವಾಲಯಗಳು ಮತ್ತು ಮಠವನ್ನು ಇಲ್ಲಿ ನೋಡಬಹುದು. ಮತ್ತೊಂದು ಪ್ರಮುಖ ತಾಣವೆಂದರೆ ನೈನಿತಾಲ್. ಸುಂದರವಾದ ಸರೋವರ, ದೋಣಿ ವಿಹಾರ ಮತ್ತು ಹಿಮಾಲಯ ಶಿಖರಗಳ ಅದ್ಭುತ ನೋಟವನ್ನು ಹೊಂದಿರುವ ಸುಂದರವಾದ ಗಿರಿಧಾಮ ನೈನಿತಾಲ್. ಉತ್ತರಾಖಂಡದಲ್ಲಿರುವ ನೈನಿತಾಲ್ ಪ್ರವಾಸಿಗರ ಪಾಲಿಗೆ ಸ್ವರ್ಗದಂತಿರುತ್ತದೆ. ನಂತರದ ಸ್ಥಳವೆಂದರೆ ಡಾರ್ಜಿಲಿಂಗ್. ಚಹಾ ತೋಟಗಳು, ಟಾಯ್ ಟ್ರೈನ್ ಸವಾರಿ ಮತ್ತು ಕಾಂಚನಜಂಗಾ ಶಿಖರದ ಅದ್ಭುತ ನೋಟಗಳಿಗೆ ಹೆಸರುವಾಸಿಯಾದ ಆಕರ್ಷಕ ಗಿರಿಧಾಮ ಡಾರ್ಜಿಲಿಂಗ್. ಪಶ್ಚಿಮ ಬಂಗಾಳದಲ್ಲಿರುವ ಡಾರ್ಜಿಲಿಂಗ್ ಚಳಿಗಾಲದಲ್ಲಿ ಟ್ರಿಪ್ಗೆ ಸೂಕ್ತ ಜಾಗವಾಗಿದೆ. ನಂತರ ಸಿಕ್ಕಿಂನಲ್ಲಿರುವ ಗ್ಯಾಂಗ್ಟಾಕ್. ಅದ್ಭುತವಾದ ಮಠಗಳು, ಹಿಮಾಲಯದ ರುದ್ರರಮಣೀಯ ನೋಟಗಳು ಮತ್ತು ಟ್ರೆಕ್ಕಿಂಗ್, ವೈಟ್ ವಾಟರ್ ಅವಕಾಶಗಳನ್ನು ಹೊಂದಿರುವ ಸುಂದರವಾದ ಗಿರಿಧಾಮ ಗ್ಯಾಂಗ್ಟಕ್. ಸಿಕ್ಕಿಂನಲ್ಲಿರುವ ಗ್ಯಾಂಗ್ಟಕ್ಗೆ ಚಳಿಗಾಲದಲ್ಲೊಮ್ಮೆ ಭೇಟಿ ನೀಡಿ. ನಂತರ ಚಹಾ ತೋಟಗಳು, ಸುಂದರವಾದ ಜಲಪಾತಗಳು ಮತ್ತು ವನ್ಯಜೀವಿ ಅಭಯಾರಣ್ಯಗಳಿಗೆ ಹೆಸರುವಾಸಿಯಾದ ಗಿರಿಧಾಮ ಮುನಾರ್. ಭಾರತದ ಕೇರಳ ರಾಜ್ಯದ ಪಶ್ಚಿಮ ಘಟ್ಟಗಳ ಪರ್ವತ ಶ್ರೇಣಿಯಲ್ಲಿರುವ ಒಂದು ಪಟ್ಟಣವಾಗಿದೆ. ಗಿರಿಧಾಮ ಮತ್ತು ಬ್ರಿಟಿಷ್ ರಾಜ್ ಗಣ್ಯರಿಗೆ ಹಿಂದಿನ.